ಕರ್ನಾಟಕದಲ್ಲಿ ಸರ್ಕಾರಿ ನೌಕರಿಗಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ಬಹಳಷ್ಟು ಗಂಭೀರ ಆಗೈತಿ. ರಾಜ್ಯದಲ್ಲಿ ಬರೀ ಸರ್ಕಾರಿ ನೌಕರಿಗೆ ಓದ್ತಕ್ಕಂಥವರ ಸಂಖ್ಯೆ 5 ಲಕ್ಷಕ್ಕಿಂತ ಜಾಸ್ತಿ ಐತಿ. ಇನ್ನು ರಾಜ್ಯ ಸರ್ಕಾರದಲ್ಲಿ ಅಧಿಕೃತವಾಗಿ ಎಷ್ಟು ಸರ್ಕಾರಿ ಹುದ್ದೆಗಳ ಖಾಲಿದಾವ ಅಂತ ನೋಡಿದಾಗ 2,76,386 ಹುದ್ದೆಗಳ ಖಾಲಿದಾವ. ಅದರಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ 70,727 ಹುದ್ದೆಗಳು ಖಾಲಿದಾವ. ಇನ್ನು ಹೆಲ್ತ್ ಅಂಡ್ ಮೆಡಿಕಲ್ ಎಜುಕೇಶನ್ ಅಲ್ಲಿ 37,069 ಹುದ್ದೆಗಳು ಖಾಲಿದಾವ. ಇಂಟರ್ನಲ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ 26,168 ಹುದ್ದೆಗಳು ಖಾಲಿದಾವ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ 11,145 ಹುದ್ದೆಗಳು ಖಾಲಿ ಇದ್ರೆ, ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಅಲ್ಲಿ 10,898 ಹುದ್ದೆಗಳು ಖಾಲಿದಾವ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್. ಇದರಲ್ಲಿ 18,581 ಹುದ್ದೆಗಳು ಖಾಲಿದಾವ. ಅಂತಂದ್ರೆ ಒಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಹುದ್ದೆಗಳಲ್ಲಿ 16.69% ಅಷ್ಟು ಹುದ್ದೆಗಳು ಖಾಲಿದಾವ. ಆದ್ರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ನೋಟಿಫಿಕೇಶನ್ಸ್ ಮಾಡ್ತಿಲ್ಲ. ಇನ್ನು ಮಾಡಿರೋ ಕಾಲ್ಫಾರ್ಮ್ಗಳು ಕೂಡ ಕರೆಕ್ಟ್ ಆಗಿ ಮುಗಿಸಂಗಿಲ್ಲ. 402 PSI call form ಆಗಿದ್ದು 2021 ಮಾರ್ಚ್ನಲ್ಲಿ, ಎಕ್ಸಾಮ್ ನಡೆದಿದ್ದು 2024 ಅಕ್ಟೋಬರ್ನಲ್ಲಿ, ಇದು 2025 ಆಗಸ್ಟ್. ಆಯ್ಕೆ ಆದವ್ರಿಗೆ ಇನ್ನೂ ಕೂಡ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಇನ್ನು KPSC department, ಅದ್ರ ಬಗ್ಗೆ ನೀವು ಕೇಳಾಕ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರು ಕರೆಕ್ಟ್ ಆಗಿ ಏನ ಕನ್ನಡ ಓದಾಕ ಬರಂಗಿಲ್ಲ, ಅವ್ರು ಏನ್ ಮಾಡಕ್ ಸಾಧ್ಯ? ಡಿಗ್ರಿ ಮುಗಿಸ್ಕೊಂಡಿರ್ತಕ್ಕಂಥ ಒಬ್ಬ ಯುವಕ ಸರ್ಕಾರ ನೌಕರಿಯ ಕನಸನ್ನು ಕಂಡು ಕೆಂಪು ಬಸ್ ಹತ್ಕೊಂಡು ಧಾರವಾಡ, ಬಿಜಾಪುರ, ಬೆಂಗಳೂರಿಗೆ ಹೋಗಿ ರೂಮ್ ಮಾಡ್ಕೊಂಡು ಲೈಬ್ರರಿ ಮಾಡ್ಕೊಂಡು ವರ್ಷಾನ್ಗಟ್ಲೆ ಓದಿ 4-4 ವರ್ಷ ಕಾದ್ರೂ ಕೂಡ ಕರೆಕ್ಟ್ ಆಗಿ ಅವ್ನು ನೋಟಿಫಿಕೇಶನ್ ಆಗಂಗಿಲ್ಲ, ಕಾಲ್ಫಾರ್ಮ್ ಆಗಂಗಿಲ್ಲ, ಎಕ್ಸಾಮ್ ನಡೆಯಂಗಿಲ್ಲ ಅಂತಂದ್ರೆ ಆತ ತನ್ನನ್ನು ತಾನು ಹೆಂಗ್ ಪ್ರೂವ್ ಮಾಡ್ಕೊಳಕ್ ಸಾಧ್ಯ? ಈಗ ಎಲ್ರಿಗೂ ಸರ್ಕಾರ ನೌಕರಿ ಕೊಡಕ್ ಆಗಂಗಿಲ್ಲ ನಿಜ. ಅಟ್ಲೀಸ್ಟ್ ಎಕ್ಸಾಮ್ ಆದ್ರೂ ನಡೆಸಿದ್ರ ಎಕ್ಸಾಮ್ ಅನ್ನು ಯುದ್ಧ ಭೂಮಿ ಹೋರಾಟ ಮಾಡ್ಲಿ, ಗೆದ್ದವ್ರು ಗೆಲ್ತಾರ, ಸೋತವ್ರು ಸೋಲ್ತಾರ. ಆ ಸೋತವನಿಗೆ ಇಷ್ಟು ವರ್ಷ ನಾ ಕಷ್ಟಪಟ್ಟದಕ್ಕೆ ನಾ ಕೊನೆ ಕ್ಷಣದವರೆಗೂ ಹೋರಾಟ ಮಾಡ್ಲಿ ಅನ್ನೋ ಆತ್ಮತೃಪ್ತಿ ಆದ್ರೂ ಇರ್ತೈತಿ. 4-4 ವರ್ಷ ಕುಂತು ಓದಿದ್ರು ಕಾಲ್ಫಾರ್ಮ್ ಆಗ್ಲಿಲ್ಲ, ಎಕ್ಸಾಮ್ ಬರ್ಯಾಕ ಆಗ್ಲಿಲ್ಲ ಅಂತಂದ್ರೆ ಆತನ ಮನಸ್ಥಿತಿ ಯಾವ ರೀತಿ ಆಗಿರಬಾರ್ದು. ಹೌದು, ನೀವು ಅಧಿಕಾರದಾಗಿರ್ತಕ್ಕಂಥ ರಾಜಕಾರಣಿಗಳು ಬಹಳಷ್ಟು ಬಿಜಿ ಇರ್ತೀರಿ. ಯಾಕಂದ್ರೆ ನಿಮ್ಮ ಅಧಿಕಾರ ಉಳಿಸ್ಕೋಬೇಕು, ನಿಮ್ ಕುರ್ಚಿ ಉಳಿಸ್ಕೋಬೇಕು ಅಂತೇಳಿ ಪ್ರತಿದಿನ ಪ್ರಯತ್ನ ಪಡ್ತಿರ್ತೀರಿ, ಪ್ರತಿದಿನ ಹೊಸ ಹೊಸ ಕಸರತ್ತು ಮಾಡ್ತಿರ್ತೀರಿ. ಆ ಎಲ್ಲಾ ಕಸರತ್ತು ಮಾಡಿ ಮಾಡಿ ಬ್ಯಾಸರ ಆದಾಗ ಒಂದು 5 ನಿಮಿಷ ಟೈಮ್ ಸಿಕ್ತು ಅಂದ್ರೆ ಈ ಲಕ್ಷಾಂತರ ಯುವಕರ ಬಗ್ಗೆ ಯೋಚನೆ ಮಾಡ್ರಿ. ಇನ್ನು ಮಾಧ್ಯಮದವರು, ಒಬ್ಬ ಚಿತ್ರನಟ ಕೊಲೆ ಆರೋಪದಾಗ ಸಿಕ್ಕ ಅಂದ್ರೆ ಫಸ್ಟ್ ಡೇ ಅಂದ್ರ ಆತ ಬೇಲಾಗಿ ಹೊರಗೆ ಬರೋವರೆಗೂ ಪ್ರತಿ ದಿನಾನು ಕೂಡ ಫಾಲೋ ಅಪ್ ಮಾಡ್ತೀರಿ. ಆದ್ರೆ ಲಕ್ಷಾಂತರ ಜನರಿಗೆ ಅನ್ಯಾಯ ಆಗ್ತಿದ್ರು ಕೂಡ ಮೌನವಾಗಿದ್ರಿ. ಈ ನಿಮ್ಮ ಮೌನಕ್ಕೆ ನನ್ನ ಆಕ್ರೋಶದ ಧಿಕ್ಕಾರ. ಕೊನೆಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು, ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಕೇಳ್ಕೊಳ್ಳೋದು ಒಂದೇ ಒಂದು, ಲಕ್ಷಾಂತರ ಯುವಕ ಯುವತಿಯರು ನಿಮ್ಮನ್ನ ನಂಬ್ಕೊಂಡಾರ, ಕರೆಕ್ಟ್ ಟೈಮ್ ಕಾಲ್ ಫಾರ್ಮ್ ಮಾಡ್ರಿ. ಯಾಕಂತಂದ್ರೆ ಒಂದು ಸರ್ಕಾರ ನೌಕರಿ ಒಬ್ಬ ವ್ಯಕ್ತಿಯ ಬದುಕನ್ನು ಚೇಂಜ್ ಮಾಡ್ತತಿ.